ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾ ಆರಾಮದಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡನ್ರಿ.
ಈಗ ನೋಡ್ರಿ, ನಮ್ಮ ಮಮ್ಮಿಯವರು ಚಪಾತಿ ಮಾಡಕತ್ತಾರ್ರಿ ಮಧ್ಯಾಹ್ನ ಊಟಕ್ಕೆ. ನೋಡ್ರಿ, ಈಗ ಮಸ್ತಾಗಿ ಚಪಾತಿ ರೆಡಿ ಆಗತ್ತಾರ ಇಲ್ಲಿ.
ಶಾವಿಗೆ ಬಂದ ಮಾರಕ. ಎಂತ ಶಾವಿಗೆನೋ?
ನಾವು ಹಾಕಿರ್ತಾರಲ್ಲ ಮಮ್ಮಿ.
ಹಾಲು ಶಾವಿಗೆ ಅಂತಾರಲ್ಲ.
ಅದನ್ನು.
ಇದೊಂದು ಆತು. ಎಷ್ಟು ಮೆತ್ತಗೆ ಚಪಾತಿ, ಒಟ್ಟ ಮಾಡಕ್ಕೆ ಬ್ಯಾಸರ ಬರುತ್ತೆ. ನೋಡಿ.
ಈಗ ಆತ್ ನೋಡ್ರಿ ಚಪಾತಿ ಹಿಟ್ಟು. ಚಪಾತಿ ಅಂಕರಲ್ಲಿ ಮಸ್ತಾಗಿ ರೆಡಿ ಆಗ್ಯಾವ್ರಿ.
ಹೀರಿಕಾಯಿ ಪಲ್ಯ ಮಾಡು.
ಈಗ ಹೀರಿಕಾಯಿ ಪಲ್ಯ ಮಾಡ್ತಾರಂತ ನೋಡ್ರಿ ನಮ್ಮ ಮಮ್ಮಿಯರು. ನೋಡ್ರಿ.
ಕೈ ಜಳಾಗ ಬಿಡಿತೈತಲ್ಲ.
ಸಣ್ಣ ಇಟ್ಬಿಡೋದು.
ಹ್ಞೂ.
ಇಲ್ಲೇ ನೋಡ್ರಿ, ನಮ್ಮ ಮಮ್ಮಿಯರು ಯಾವ್ದದು ಹೀರಿಕಾಯಿ ಪಲ್ಯನ ಮಾಡಾಕತ್ತಾರ ನೋಡ್ರಿ.
ಫಸ್ಟ್ ಎಣ್ಣೆ ಹಾಕಿ ಆಮೇಲೆ ಕರಿಬೇವು ಹಾಕ್ತೀನಿ. ಜೀರಿಗೆ ಸಾಸಿವೆ ಹಾಕಿ.
ಇದು ಉಳ್ಳಾಗಡ್ಡಿ, ಟಮಾಟೆ ಹಣ್ಣು ಹಾಕಿದ್ರಿ ಈಗ.
ಸ್ವಲ್ಪ ಫ್ರೈ.
ಹಸಿಮೆಣ್ಸಿನ್ಕಾಯಿ.
ಹಸಿಮೆಣ್ಸಿನ್ಕಾಯಿ ಜಜ್ಜಿ ಹಾಕೈತ್ರಿ. ಸ್ವಲ್ಪ ಎಣ್ಣೆ ಫ್ರೈ ಆಗಲಿ ಅದು. ಆಮೇಲೆ ಹೀರೆಕಾಯಿ ಸಣ್ಣಗೆ ಹೆಚ್ಚಿ ನೋಡ್ರಿ ನಾನು ಹೀರೆಕಾಯಿನ.
ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ.
ಹ್ಞೂ, ಮಿಕ್ಸ್ ಮಾಡೋಣ. ಎಲ್ಲ ಹೀರಿಕಾಯಿ ಪಲ್ಯ ಮಾಡಿ ನೋಡ್ರಿ, ಸೂಪರಾಗಿರುತ್ತೆ. ಸ್ವಲ್ಪ ಹಿಂದ್ಕತ್ತರಿ, ಅದು ಆಮೇಲೆ ಹತ್ರ ಬರ್ತದೆ.
ಚಮಚ ಐತಿ.
ಹುಣ್ಸೆಹಣ್ಣಿನ ರಸ ಹಾಕಕತ್ತೀನಿ ನೋಡ್ರಿ.
ಈಗ ನೋಡ್ರಿ, ನಮ್ಮ ಮಮ್ಮಿಯಾರು ಇದು ಕುದಿಯಕತ್ತೈತ್ರಿ. ಈಗ ಗುರಾಳ್ ಪುಡಿ ಹಾಕತ್ತಾರ ನೋಡ್ರಿ. ಈಗ ಇದ್ರನ್ನ ಮಸ್ತಾಗಿ ತಿರುಗ್ರಿ ನೋಡ್ರಿ. ಕೆಳಕತ್ತಡಿ ಕೆಳಕತ್ತಡಿ. ಹ್ಞೂ, ಮಸ್ತಾಗಿ ಕುದಿಯಕತ್ತೈತಿ ನೋಡ್ರಿ ಇದು ಈಗ.
ಕೊತ್ತಂಬರಿ ಹಾಕ್ಬೇಕಲ್ಲ.
ಈಗ ನೋಡ್ರಿ,
ಫೈನಲಾಗಿ ಹೀರಿಕಾಯಿ ಪಲ್ಯ ರೆಡಿ ಆತ್ರಿ. ಕೊತ್ತಂಬರಿ ಈಗ ಹಾಕಿನಿ. ಇನ್ಯಾಕೆ ಇಷ್ಟು ನೀರು ಮಾಡೀನಿ ಅಂತ ನೀವು ಅನ್ಬೋದ್ರಿ, ನೀರಾಗೈತೆ ಅಂತ. ನಾನು ಅಂದಾಕ ರೊಟ್ಟೆ ಇದು ಚಪಾತಿ ಅಕ್ಕ ಮಾಡೀನಿ ರೀ ಇದನ್ನ. ಮತ್ತೆ ಇಲ್ಲಿ ಬೇರೆ ಬೇರೆ ಮಾಡೋದಂತಂದು ಮುಂಜಾನೆ ಒಗ್ಗರಣೆ ಬಜ್ಜಿ ಮಾಡಿದ್ದೀವಿ ರೀ. ಒಗ್ಗರಣೆ ಇನ್ನೊಂದು ಸ್ವಲ್ಪ ಅದಾವು, ಒಬ್ರಿಗೆ ಆಗೋಷ್ಟು.
ಬಜ್ಜಿ ಇನ್ನ ಅದಾವ್ರಿ.
ಹ್ಞೂ
ಅನ್ನಕ್ಕೆ ಇಡ್ತ್ಯಾ ಮಮ್ಮಿಗ?
ಹ್ಞೂ
ಈಗ ನೋಡ್ರಿ, ನಮ್ಮ ಮಮ್ಮಿಯಾರ ಅನ್ನಕ್ಕೆ ಇಟ್ಟಾರಿ. ಉಪ್ಪ. ಈಗ ನೋಡ್ರಿ, ನಮ್ಮ ಮಮ್ಮಿಯಾರ ಈಗ ಎಲ್ಲ ಇದೇನದು ಪಲ್ಯ ಎಲ್ಲ ಮಾಡಿದ್ರಿ, ಇಲ್ಲ ಅನ್ನಕ್ಕೆ ಇಟ್ಟಾರ್ರಿ. ಈಗ ನಮ್ಗೆ ನಾವು ಚಪಾತಿ ಸುತ್ತ ಕೊಡಂದಿರಿ, ನಮ್ಮ ಮಮ್ಮಿಗೆ ಸುತ್ತ ಕೊಡಕತ್ತಾರ ನೋಡ್ರಿ. ಇದಕ್ಕೆ ಏನೇನು ಹಾಕಿ ಮಮ್ಮಿ?
ಕಡಲೆ ಪುಡಿ, ಕಡಲೆ ಪುಡಿ, ಒಂದು ಹನಿ ಎಣ್ಣೆ, ಒಂದು ಚಟ್ನಿ ಹಾಕಿ ನೋಡ್ರಿ.
ಹ್ಞೂ ಹ್ಞೂ
ಬಿಸಿ ಚಪಾತಿ ಈ ಥರ ಮಕ್ಕಳಿಗೆ ಸುತ್ತಿ ಕೊಟ್ರೆ ತಿನ್ನು.
ಹ್ಞೂ.
ತಡಿ, ಇದಕ್ಕೆ ಹಚ್ಚಿ ಈ ಚಪಾತಿಗೆ ಹಚ್ಚಿ ಸುತ್ತಿ ಕೊಡು.
ಈ ಚಪಾತಿಗೆ ಹಿಂಗೆಲ್ಲ ಸವರ್ಬೇಕು ನೋಡ್ರಿ. ಈ ಥರ ನೀವು ಏನಾರು ತಿಂದ್ರಿ ಅಂದ್ರೆ ರೀ ಪಲ್ಯನ ಬೇಕಾಗಲ್ಲ ನೋಡ್ರಿ.
ಫ್ರೆಂಡ್ಸ್, ಬಗಾನ ಏನಾರ ನಿಮ್ಮ ಮನೆಯೊಳಗೆ ಚಪಾತಿ ಮಾಡಿದ್ದಿನ ಈ ಥರ ಮಾಡ್ಕೊಂಡ್ ತಿನ್ನಿರಿ. ಕಡ್ಲೆ ಪುಡಿ ಚಟ್ನಿ ಮಾಡ್ಕೊಂಡ್ ತಿನ್ನಿರಿ, ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ನೋಡ್ರಿ. ಸಣ್ಣರಿದ್ದಾಗ ನಮ್ಮ ಸೌಮ್ಯನರಿಗೆ ಹಿಂಗೆ ಕೊಡ್ತಿದ್ನಿ ರೀ, ತಿನ್ಕಂತ ಅಡ್ಡಾಡ್ತಿದ್ರಿ.
ಅಮ್ಮ, ನಂಗ ಅಲ್ಲ, ನಂಗೆ ಕೊಡ್ತೀವಿ ಸಣ್ಣಕ್ಕಿದ್ದಾಗ.
ಹ್ಞೂ. ಹ್ಞೂ, ನಿಮಗೂ ಕೊಡ್ತದೆ, ನಿನಗೆ, ಸಿದ್ದುಗ
ಹಂಗಿಲ್ಲ.
ಈ ಥರ ಐತೆ ನೋಡ್ರಿ.
ಹ್ಞೂ.
ಅನ್ಸ್ತೈತಲ್ಲ ಒಮ್ಮೆ.
ಹ್ಞೂ. ಸುಪ್ರಿಯಾ, ಸಿದ್ದು, ಸೌಮ್ಯ ಎಲ್ಲರೂ ತಿಂತಿದ್ರು ನೋಡ್ರಿ.